ಹಾಯ್ ಫ್ರೆಂಡ್ಸ್, Krushi Udyama ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ಯಾರೆಲ್ಲ ನೀವು ಹಳ್ಳಿ ಸೈಡಿಗೆ ಬೇಲಿ ಕಂಬ ಯಾವ ಥರ ನಾವು ಬೇಲಿ ಮಾಡಬೇಕು ಅಂತ ಈ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಇದು ಬೇಲಿ ಕಂಬ ಹೊಡೆಯ ಬಿಟ್ಟು ಇದು ಎಂಟು ಇಂಚ್ ಇರುತ್ತೆ. ಇದು ಬೇಲಿ ಕಂಬಕ್ಕೆ ಸರಿಯಾಗಿ ನಾವು ಗುದ್ದು ಹೊಡ್ಕೊಂಡು ಅದರ ಉಳಿದಿರುವ ಮಣ್ಣನ್ನು ನೀಟಾಗಿ ನಾವು ಡ್ರೆಸ್ಸಿಂಗ್ ಮಾಡಿಕೊಂಡು ನೆಕ್ಸ್ಟು ನಾವು ಬೇಲಿ ಕಂಬ ಹಾಕೋಕ್ಕೆ ಯಾವ ಥರ ಪ್ರೊಸೀಜರು ಅಂತ ಇಲ್ಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಇದು ನಾವು ಮಿಷನ್ನು ಗುದ್ದು ಹೊಡೆದಾದ್ಮೇಲೆ ನೆಕ್ಸ್ಟು ಅದರ ನೋಡಿ ಈ ಥರ ಇದು ಬೇಲಿ ಕಂಬ ಗುದ್ದು ನೋಡಿ ಯಾವ ಥರ ಬಂದಿದೆ ಅಂದರೆ, ಇದನ್ನು ಇದ್ರ ಒಳಗಡೆ ಮಣ್ಣಿರುತ್ತೆ ರೈತರೆ. ಎರಡು ಎರಡೂವರೆ ಅಡಿ ಗಾತ್ರ ನಾವು ತಕ್ಕೊಂಡು ಈ ಕಲ್ಕಂಬ ಹಾಕ್ಕೊತೀವಿ. ಇದನ್ನು ನೀವು ಹಾರೆಕೋಲಲ್ಲ, ನಿಮ್ಮ ಮರನ ಮರದ ಕಂಬ ತಗೊಂಡು ಇದರಾಗೆ ನೀಟಾಗಿ ಟೈಟ್ ಮಾಡಿದರೆ ಇದು ತುಂಬ ಟೈಟ್ ಆಗುತ್ತೆ. ನೆಕ್ಸ್ಟ್ ನೋಡಿ ಪ್ರೊಸೀಜರ್ ಹೆಂಗಿರುತ್ತೆ ಅಂದರೆ, ಇದು ಕಂಬ ಮಣ್ಣು ಹಾಕಿ ಫುಲ್ ಟೈಟ್ ಮಾಡಿದ ಮೇಲೆ ನೋಡಿ ಈ ಥರ ಈ ಥರ ನಾವು ತಂತಿ ಬೇಲಿ ಎಳ್ಕೊಬೇಕು. ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು ರೈತರೆ. ಒಂದು ಒಂಬತ್ತು ಇಂಚು ಒಂಬತ್ತು ಇಂಚು ಅಂದರೆ ಇದಕ್ಕೆ ಅಳತೆ ಒಂಬತ್ತು ಇಂಚು ಇರುತ್ತೆ. ನೋಡಿ ತಂತಿ ಬೇಲಿ ಯಾವ ಥರ ಬಂದಿದೆ ಅಂದರೆ, ಈ ವಿಡಿಯೋ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.